ನಮಸ್ಕಾರ ಸ್ನೇಹಿತರೆ, ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಮತ್ತೆ ಮೇ ತಿಂಗಳಲ್ಲಿ ಪಾಕಿಸ್ತಾನ ಮತ್ತೆ ಭಾರತ ಸಂಘರ್ಷದ ಸಮಯದಲ್ಲಿ ನಾವು ಹೇಗೆ ಈ ಸುಳ್ಳು ಸುದ್ದಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ, ಟಿವಿಗಳಲ್ಲಿ ನುಗ್ಗಿ ಬಂದು ಜನರ ತಲೆಯನ್ನ ಕೆಡಿಸಿತ್ತು ಎನ್ನುವುದನ್ನು ಕಣ್ಣಾರೆ ನೋಡಿದ್ದೇವೆ. ಭಾರತ ಪತನಮುಖಿಯಾಗುತ್ತಿರುವುದಕ್ಕೆ ದೊಡ್ಡ ಸಾಕ್ಷಿ ಅಂತ ಹೇಳಿದ್ರೆ ದೇಶದ ನರನಾಡಿಗಳಲ್ಲಿ ದೇಶವಾಸಿಗಳು ತುಂಬಿಸುತ್ತಾ ಇರುವಂತಹ ಸುಳ್ಳು ಮಾಹಿತಿಗಳು. ಭಾರತದಲ್ಲಿ ಅರವತ್ತು ಕೋಟಿ ಮಂದಿ ಇಂಟರ್ನೆಟ್ ಬಳಸ್ತಾರೆ. ಭಾರತ ಸುಳ್ಳು ಸುದ್ದಿ ಬಿತ್ತಿ ಬೆಳೆ ತೆಗೆಯಲು ಫಲವತ್ತಾದ ನೆಲವಾಗಿ ಪರಿವರ್ತನೆಯಾಗಿದೆ. ಕರ್ನಾಟಕವೂ ಕೂಡ ಇದಕ್ಕೆ ಹೊರತಲ್ಲ. ಈಗ ಕರ್ನಾಟಕ ಸರ್ಕಾರ ಈ ಸುಳ್ಳು ಮಾಹಿತಿ, ತಪ್ಪು ಮಾಹಿತಿ ಮತ್ತು ಸುಳ್ಳು ಸುದ್ದಿಗಳ ನಿಷೇಧ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದರ misinformation and fake news prohibition ಬಿಲ್ನ ಕರಡನ್ನ ಆನ್ಲೈನ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗದ ಹಾಗೆ ತಂದಿದೆ. ಸುಳ್ಳು ಸುದ್ದಿಗಳನ್ನ ನಿಯಂತ್ರಿಸಲು ಇದನ್ನ ತಂದ್ರೆ ಇನ್ನೊಂದು ಕಡೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಕೂಡ ಇಲ್ಲಿ ಪ್ರಶ್ನೆಗಳು ಏಳುತ್ತವೆ. ಈ ಬಗ್ಗೆ ಕೆಲವು ವಿಚಾರಗಳನ್ನ ನಾನು ನಿಮ್ ಜೊತೆ ಹಂಚಿಕೊಳ್ತೇನೆ. ನಾನು charan aivarnadu. ನೀವಿನ್ನು Peepal ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಟ್ವಿಟರ್ ಮತ್ತೆ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಸ್ನೇಹಿತರೆ, ಈ ಫೇಸ್ಬುಕ್ ನಲ್ಲಿ ಬಂತು, ವಾಟ್ಸಪ್ ನಲ್ಲಿ ಬಂತು ಅಂತ ಕಂಡ ಕಂಡದ್ದನ್ನ ಶೇರ್ ಮಾಡುವ ಮೊದಲು ಹಿಂದೆ ಮುಂದೆ ನೋಡ್ಬೇಕಾಗಿದೆ. ನೀವು ಸುಳ್ಳು ಸುದ್ದಿಯನ್ನ ಹಂಚಿದ್ರೆ ಅದನ್ನ ಅಪರಾಧ ಎಂದು ಪರಿಗಣಿಸಿ ಶಿಕ್ಷೆ ನೀಡುವಂತಹ ಮಸೂದೆಯನ್ನ, ಅದರ ಕರಡನ್ನ ಕರ್ನಾಟಕ ಸರ್ಕಾರ ತಂದಿದೆ. ಈ ಮಸೂದೆ ಯಾವುದು ಸುಳ್ಳು, ಯಾವುದು ತಪ್ಪು ಮಾಹಿತಿ ಎನ್ನುವುದನ್ನ ನಿರ್ಧರಿಸುವ ಅಧಿಕಾರವನ್ನ ಅಧಿಕಾರದಲ್ಲಿ ಇರುವವರಿಗೆ ಕೊಡ್ತದೆ. ಆಗಾಗ್ಲೇ ಹೇಳಿದಂತೆ ಭಾರತದಲ್ಲಿ ಅರವತ್ತು ಕೋಟಿ ಜನ ಇಂಟರ್ನೆಟ್ ಬಳಸ್ತಾರೆ. ಭಾರತ ಸುಳ್ಳು ಸುದ್ದಿಯ ದೊಡ್ಡ ಫ್ಯಾಕ್ಟರಿಯಾಗಿ ಬದಲಾಗಿದೆ. ಇದು ಕಳೆದ ಹತ್ ಹತ್ತು ಹನ್ನೊಂದು ವರ್ಷಗಳಲ್ಲಿ ಭಾರತಕ್ಕೆ ಬಂದಿರುವಂತಹ ಮಹಾಮಾರಿ ರೋಗ. ತಿರುಚಿದ ಫೋಟೋಗಳು, ವಿಡಿಯೋಗಳನ್ನ ಬಳಸಿ ಸುಳ್ಳು ಸುದ್ದಿಗಳನ್ನ ಸೃಷ್ಟಿ ಮಾಡೋದು, ಆಮೇಲೆ ಆ ಸುದ್ದಿಗಳನ್ನ ರಾಜಕಾರಣಿಗಳೇ, ಸ್ವತಃ ಪಕ್ಷಗಳ ನಾಯಕರೇ, ಸಚಿವರುಗಳೇ ಹಂಚೋದು. ಅದಕ್ಕೆ ಇನ್ಫ್ಲೂಯೆನ್ಸರ್ಗಳು ಅಂತ ಯಾರು ಕರೀತಾರೆ, ಅವರು ಅವರು ಉಪ್ಪು ಖಾರವನ್ನ ಸೇರಿಸಿ ಹಂಚುತ್ತಾರೆ, ಟ್ರೋಲ್ ಮಾಡ್ತಾರೆ. ಇಡೀ ಸೋಷಿಯಲ್ ಮೀಡಿಯಾ ಇಂತಹ ಕ್ರಿಮಿಕೀಟಗಳಿಂದ ತುಂಬಿ ದೇಶದಲ್ಲಿ ವಯಲೆನ್ಸ್ ಹೆಚ್ಚಾಗುವಂತೆ ಆಗಿದೆ. ಈ ಬಗ್ಗೆ ಅಧ್ಯಯನಗಳು ಕೂಡ ಆಗಿವೆ. The London ಸ್ಟೋರಿಯಲ್ಲಿ ಕೆಲವು ವರದಿಗಳು ಪ್ರಕಟ ಆಗಿವೆ, ಅದನ್ನು ನೀವು ಓದ್ಬೋದು. ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೇವೆ. ಇಂಡೋ ಪಾಕ್ ಸಂಘರ್ಷದ ಸಮಯದಲ್ಲಿ ಈ ದೇಶದಲ್ಲಿ ಯಾವ ರೀತಿಯೆಲ್ಲ ಸುಳ್ಳು ಸುದ್ದಿಗಳು ಈ ದೇಶದ ಮೀಡಿಯಾ ಹೇಗೆ ಹಂಚಿತ್ತು ಎನ್ನುವುದು ನಿಮಗೆಲ್ಲ ಗೊತ್ತೇ ಇದೆ. ಕರಾಚಿ ಮೇಲೆ ನುಗ್ಗಿದ್ರು, ಇಸ್ಲಾಮಾಬಾದ್ ಪುಡಿ ಪುಡಿ, ಇಂತಹ ಸುದ್ದಿಗಳು ದೇಶವೇ ತಲೆ ತಗ್ಗಿಸುವಂತೆ ಮಾಡಿದ್ರು. Centre for Study of Organised Hate ಈ ಬಗ್ಗೆ ಒಂದು ಸ್ಟಡಿ ಕೂಡ ಮಾಡಿದೆ. ಎಕ್ಸ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಯೂಟ್ಯೂಬ್ ಗಳನ್ನ ಬಳಸಿ, ಎ ಐ ಬಳಸಿ ಎಂತೆಂತ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿದ್ರು. The London story ಕೂಡ ಒಂದು ವರದಿಯನ್ನ ಮಾಡಿದೆ. ಪೆಹಲ್ಗಾಮ್ ಉಗ್ರರ ದಾಳಿಯ ನಂತರ ಡಿಜಿಟಲ್ ಪ್ರೊಪಗಂಡ ಹೇಗೆ ದೇಶದಲ್ಲಿ ದ್ವೇಷವನ್ನು ಹೆಚ್ಚಿಸಿತು ಎನ್ನುವುದು ಒಂದು ವಿಸ್ತಾರವಾದ ವರದಿಯನ್ನು ಇದು ಮಾಡಿದೆ. ಈ ಎಲ್ಲ ವರದಿಗಳ ಲಿಂಕ್ಗಳನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇವೆ, ಆಸಕ್ತರು ಓದಬಹುದು. ಈಗ ಇದನ್ನ ಅಂದ್ರೆ ಈ ಸುಳ್ಳು ಸುದ್ದಿಗಳನ್ನ ಹರಡಿಸೋದು ಅಪರಾಧ ಎಂದು ಪರಿಗಣಿಸುವಂತೆ ಕರ್ನಾಟಕ ಸರ್ಕಾರ ಒಂದು ಬಿಲ್ ತಂದಿದೆ. ಈ ಬಿಲ್ ಆರಂಭದಲ್ಲಿ ಫೇಕ್ ನ್ಯೂಸ್ ಹತ್ತಿಕ್ಕೋದಕ್ಕೆ ತಂದ್ರೆ ಅದನ್ನೇ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ದಮನಿಸಲು ಬಳಸಬಹುದಾದಂತಹ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಈ ಮಸೂದೆ ಸುಳ್ಳು ಸುದ್ದಿ ಅಂದ್ರೆ ಏನು ಎನ್ನುವುದಕ್ಕೆ ಒಂದು ವಿಸ್ತೃತವಾದಂತಹ ವ್ಯಾಖ್ಯಾನವನ್ನ ನೀಡುವ ಮೂಲಕ ಆರಂಭ ಆಗ್ತದೆ. ಇದರಲ್ಲಿ ಎ ಐ ಬಳಸಿ ಮಾಡುವ ಸುಳ್ಳು ಮಾಹಿತಿ ವಿಡಿಯೋ ಕ್ಲಿಪ್ಸ್, ಆಮೇಲೆ ಎಡಿಟ್ ಮಾಡಿ ಡೀಪ್ ಎಡಿಟ್ ಮಾಡಿ ಹಾಕಿದಂತಹ ವಿಡಿಯೋಗಳು ಕೂಡ ಸೇರಿವೆ. ತಿಳಿದು ಅಥವಾ ಅಜಾಗೃತೆಯಿಂದ ಮಾಡಿದ ಅರ್ಧ ತಪ್ಪಾದ ಮಾಹಿತಿಯನ್ನ ನೀಡುವುದು ಕೂಡ ಅಪರಾಧ ಆಗ್ತದೆ. ಆದ್ರೆ ವಿಡಂಬನೆ, ಅಭಿಪ್ರಾಯ, ಕಾರ್ಟೂನ್ ತರದ ಕಲಾತ್ಮಕವಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸುವುದಕ್ಕೆ ಇದರಿಂದ ಹೊರಗಿಡಲಾಗಿದೆ. ಆದ್ರೂ ಅದು ಒಬ್ಬ ವ್ಯಕ್ತಿ ಹೇಗೆ ಅದನ್ನು ಅರ್ಥ ಮಾಡಿಕೊಳ್ಳುತ್ತಾನೆ ಎನ್ನುವುದರ ಎನ್ನುವುದರ ಮೇಲೆ, ಅಂದ್ರೆ ಒಬ್ಬ ವ್ಯಕ್ತಿ ಬಳಸುವ ಮಾನದಂಡಗಳ ಮೇಲೆ, ಅರ್ಥೈಸುವುದಕ್ಕೆ ಬಳಸುವಂತ ಮಾನದಂಡಗಳ ಮೇಲೆ ಅದು ಅವಲಂಬಿಸಿರ್ತದೆ. ಇನ್ನ ಇದಕ್ಕೆಲ್ಲ ಶಿಕ್ಷೆ ಏನು? ಸುಳ್ಳು ಸುದ್ದಿ ಹಂಚಿದ್ರೆ ಎರಡರಿಂದ ಐದು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತೆ ದಂಡ ಇರ್ತದೆ. ಇದು ಈಗಾಗಲೇ ದೇಶದಲ್ಲಿರುವ ಮಾನನಷ್ಟ ಅಂದ್ರೆ ಡಿಫಾ ಡಿಫಾಮೇಶನ್ ಅಪರಾಧ ಏನಿದೆ ಇದಕ್ಕೆ ಇರುವಂತಹ ಶಿಕ್ಷೆಗಿಂತ ತುಂಬಾ ಸ್ಟ್ರಾಂಗ್ ಇದೆ. ಹಾಗಾಗಿ ಈ ಬಿಲ್ ಸ್ವಲ್ಪ ಪ್ರಾಬ್ಲಮ್ಯಾಟಿಕ್ ಅಂತ ಅನಿಸ್ತದೆ. ಇದನ್ನ ಜಾರಿಗೊಳಿಸುವಿಕೆಯ ಜವಾಬ್ದಾರಿ ಅಂದ್ರೆ ಇದನ್ನ ಯಾರು ಇದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ? ಸಾಮಾಜಿಕ ಮಾಧ್ಯಮದಲ್ಲಿ ಸುಳ್ಳು ಸುದ್ದಿ ನಿಯಂತ್ರಣ ಪ್ರಾಧಿಕಾರ, fake news on social media regulatory authority ಎನ್ನುವ ಒಂದು ಹೊಸ ಸಂಸ್ಥೆಯ ಮೇಲೆ ಇರ್ತದೆ ಈ ಜವಾಬ್ದಾರಿ. ಇದರ ನೇತೃತ್ವವನ್ನ ಮಾಹಿತಿ ಸಚಿವರು ಅಂದ್ರೆ ಕರ್ನಾಟಕ ಕನ್ನಡ ಸಂಸ್ಕೃತಿ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ವಹಿಸ್ತಾರೆ. ಶಾಸಕರು ಮತ್ತೆ ಸರ್ಕಾರ ನೇಮಿಸಿದ ಸಾಮಾಜಿಕ ಮಾಧ್ಯಮ ಪ್ರತಿನಿಧಿಗಳು ಕೂಡ ಇರ್ತಾರೆ. ಇದರಲ್ಲಿ ವಿಷಯ ತಜ್ಞರು ಆಗ್ಲಿ ಅಥವಾ ಫ್ಯಾಕ್ಟ್ ಚೆಕ್ಕರ್ಗಳಾಗ್ಲಿ ಅಥವಾ ವಕೀಲರಾಗ್ಲಿ ಅಥವಾ ನಾಗರಿಕ ಸಮಾಜದ ಯಾರೇ ಆಗ್ಲಿ ಯಾರು ಕೂಡ ಇರೋದಿಲ್ಲ. ಪ್ರಾಧಿಕಾರಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದ ಒಂದು ಪೋಸ್ಟ್ ಅನ್ನ ಸುಳ್ಳು ಅಂತ ನಿರ್ಧರಿಸಿ ಅದನ್ನ ಡಿಲೀಟ್ ಮಾಡಬಲ್ಲ ಮತ್ತೆ ಅಕೌಂಟ್ ಅನ್ನ ಡಿಲೀಟ್ ಮಾಡಬಲ್ಲ ಅಂತ ಅಧಿಕಾರ ಕೂಡ ಇರ್ತದೆ. ಈ ಪ್ರಾಧಿಕಾರವು ಪೋಸ್ಟ್ಗಳನ್ನ ಸುಳ್ಳು ಎಂದು ಗುರುತಿಸುವ ಮತ್ತೆ ತೆಗೆದುಹಾಕಲು ಆದೇಶಿಸುವ ಮತ್ತೆ ಖಾತೆಗಳನ್ನ ಅಕೌಂಟ್ ಅನ್ನು ನಿರ್ಬಂಧಿಸುವ ಅಧಿಕಾರವನ್ನ ಹೊಂದಿರ್ತದೆ. ಅನೇಕ ಬಾರಿ ಸುಳ್ಳು ಸುದ್ದಿಗಳನ್ನ ರಾಜಕಾರಣಿಗಳೇ ಹಂಚುತ್ತಿರುವಾಗ, ಸಚಿವರುಗಳೇ ಹಂಚುತ್ತಾ ಇರುವಾಗ ಸುಳ್ಳು ಯಾವುದು ಎನ್ನುವುದನ್ನ ನಿರ್ಧರಿಸುವ ಅಧಿಕಾರ ನೀಡಿರುವುದು ಒಂದು ರೀತಿಯಲ್ಲಿ, ಅವರಿಗೆ ನೀಡಿರುವುದು ಒಂದು ರೀತಿಯಲ್ಲಿ ಸಂಶಯಾಸ್ಪದವಾಗಿದೆ. ಮಾತ್ರವಲ್ಲ, ನಾಗರಿಕ ಸಮಾಜದ ಯಾರೂ ಇಲ್ಲದೆ ಇರುವಾಗ, ಫ್ಯಾಕ್ಟ್ ಚೆಕ್ಕರ್ಗಳು ಕೂಡ ಈ ಟೀಮ್ ಅಲ್ಲಿ ಇಲ್ಲದೆ ಇರುವಾಗ, ಎಕ್ಸ್ಪರ್ಟ್ಗಳು ಇಲ್ಲದೆ ಇರುವಾಗ, ಈ ರಾಜಕಾರಣಿಗಳು ಅಧಿಕಾರಿಗಳೇ ತುಂಬಿರುವ ಈ ಪ್ರಾಧಿಕಾರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವುದಿಲ್ಲ ಎನ್ನುವುದನ್ನ ಹೇಗೆ ನಂಬೋದಕ್ಕೆ ಸಾಧ್ಯ ಅಲ್ವಾ? Kunal Kamra versus Union of India ಪ್ರಕರಣದಲ್ಲಿ ಬಾಂಬೆ ಹೈಕೋರ್ಟ್ ಹೈಕೋರ್ಟ್ ನೀಡಿದಂತ ತೀರ್ಪು ತುಂಬಾ ಮುಖ್ಯ ಆಗ್ತದೆ. ಸರ್ಕಾರವೇ ಸುಳ್ಳು ಯಾವುದು ಸತ್ಯ ಯಾವುದು ಎಂತ ಅಂತ ಎಂದು ಆನ್ಲೈನ್ ಕಂಟೆಂಟ್ಗಳನ್ನ ನಿರ್ಧರಿಸುವ ಕೆಲಸ ಮಾಡಲು ಹೊರಟಿರುವ ಬಗ್ಗೆ ಅದು ಎಚ್ಚರಿಕೆಯನ್ನು ಕೊಡ್ತದೆ. Article nineteen one bar A ಅಡಿಯಲ್ಲಿ ಮುಕ್ತ ಅಭಿವ್ಯಕ್ತಿಯ ಸ್ವಾತಂತ್ರ್ಯವನ್ನು ರಕ್ಷಿಸಲು ಮತ್ತೆ ಸೆನ್ಸಾರ್ಶಿಪ್ ಅನ್ನ ವಾಸ್ತವಿಕ ತಿದ್ದುಪಡಿಯಂತೆ ಮರೆಮಾಚುವುದನ್ನು ತಡೆಯಲು ಇರುವ ಅಧಿಕಾರವನ್ನ ಪರಿಶೀಲಿಸುವ ಅಗತ್ಯವನ್ನ ಅದು ಒತ್ತಿ ಹೇಳಿದೆ. ಕರ್ನಾಟಕ ಸರ್ಕಾರ ತಂದಿರುವ ಈ ಮಸೂದೆ ಬಾಂಬೆ ಹೈಕೋರ್ಟ್ ನೀಡಿದ ಎಚ್ಚರಿಕೆಯನ್ನ ಸಂಪೂರ್ಣವಾಗಿ ನಿರ್ ನಿರ್ಲಕ್ಷಿಸಿದಂತೆ ಕಾಣುತ್ತದೆ. ನಕಲಿ ಸುದ್ದಿಗಳನ್ನ ಮಾತ್ರವಲ್ಲದೆ ಸ್ತ್ರೀ ವಿರೋಧಿ, ಅಶ್ಲೀಲ ಮತ್ತೆ ಅವೈಜ್ಞಾನಿಕ ಅಥವಾ ಸನಾತನದ ಸಂಕೇತಗಳಿಗೆ, ಚಿಹ್ನೆಗಳಿಗೆ ಅಗೌರವ ತರುವ ಕಂಟೆಂಟ್ಗಳನ್ನ ನಿರ್ಬಂಧಿಸುವ ಅಧಿಕಾರ ಈ ಪ್ರಾಧಿಕಾರಕ್ಕೆ ಇದೆ. ಈ ಸನಾತನದ ಸಂಕೇತಗಳು ಯಾವುದು ಅಂತ ಕರಡಿನಲ್ಲಿ ವ್ಯಾಖ್ಯಾನವೇ ಕೊಡಲಾಗಿಲ್ಲ, ಎಕ್ಸ್ಪ್ಲೇನೇ ಮಾಡಿಲ್ಲ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ Kishore Kumar versus P K Shekhar Babu ಪ್ರಕರಣದಲ್ಲಿ ಮೆಡ್ರಾಸ್ ಹೈಕೋರ್ಟ್ ಹೇಳಿದ ಹಾಗೆ ಈ ಸನಾತನ ಧರ್ಮವು ಸಾಂಪ್ರದಾಯಿಕವಾಗಿ ಪ್ರಮುಖ ಹಿಂದೂ ಮೌಲ್ಯಗಳನ್ನ ಉಲ್ಲೇಖಿಸಿದ್ರು ಕೂಡ ಬಲಪಂಥೀಯ ಗುಂಪುಗಳು ಹಿಂದೂ ರಾಷ್ಟ್ರೀಯವಾದಿ ಸಿದ್ಧಾಂತಗಳನ್ನ ಪ್ರತಿಪಾದಿಸಲು ಇದನ್ನು ಹೆಚ್ಚಾಗಿ ಬಳಸ್ತವೆ ಅಂತ ಅದು ಹೇಳುತ್ತದೆ. ಹಿಂಸಾತ್ಮಕ ಇಸ್ಲಾಮೋಫೋಬಿಕ್ ಮತ್ತೆ ಅವೈಜ್ಞಾನಿಕ ಮಾಹಿತಿ, ಸುಳ್ಳು ಇತಿಹಾಸ ಕಂಟೆಂಟ್ಗಳನ್ನ ಹಂಚಲು ಈ ಸನಾತನದ ಲೇಬಲ್ ಅನ್ನ ಅಂಟಿಸಿ ಅದನ್ನ ಬಳಸುವ ಗುಂಪುಗಳು ನಮ್ಮಲ್ಲಿ ಇದಾವೆ. ಈ ಸನಾತನ ಚಿಹ್ನೆ ಬಳಸುವವರಲ್ಲಿ ನಮ್ಮ ದನಗಳನ್ನ ಉಳಿಸ್ತೇವೆ ಅಂತ ಕಂಡ ಕಂಡವರಿಗೆ ಹೊಡೆಯುವ ಗುಂಪಿನವರು ಕೂಡ ಇದ್ದಾರೆ. ಹಾಗಾದ್ರೆ ಕರ್ನಾಟಕ ಸರ್ಕಾರ ಹೇಳುವ ಈ ಸನಾತನದ ಚಿಹ್ನೆ ಅಂದ್ರೆ ಯಾವುದು? ಅದನ್ನ ಯಾಕೆ ಮಸೂದೆಯ ಕರಡಿನಲ್ಲಿ ಸ್ಪಷ್ಟಪಡಿಸಿಲ್ಲ? ಓಂ ಅಥವಾ ಸ್ವಸ್ತಿಕ್ ಬಗ್ಗೆ ಯಾವುದೇ ತಕರಾರಿಲ್ಲ, ಎಲ್ರಿಗೂ ಗೌರವ ಇದೆ. ಆರ್ ಎಸ್ ಎಸ್ ನ ಭಗವದ್ಧ್ವಜ ಮತ್ತೆ ಕೇಸರಿ ದೇವರನ್ನ ಉಗ್ರವಾಗಿ ತೋರಿಸುವುದಕ್ಕೆಲ್ಲ ವಿರೋಧಗಳು ಇದ್ದಾವೆ. ಅವೆಲ್ಲ ಸನಾತನದ ಚಿಹ್ನೆಗಳೇ. ಸುಕೋಮಲವಾದಂತ ಸುಂದರ ಮೂರ್ತಿಯಾದಂತ ಸೀತಾರಾಮನನ್ನ ಭಯಾನಕವಾಗಿ ತುಂಬಾ ಉಗ್ರವಾಗಿ ತೋರಿಸುವುದು ತಪ್ಪು ಅಂತ ಬರೆದ್ರೆ ಸನಾತನದ ಚಿಹ್ನೆಗೆ ಮಾಡಿದ ಅವಮಾನವ? ಸನಾತನದ ಚಿಹ್ನೆ ಅಂದ್ರೆ ಯಾವುದು? ಇದು ದೇಶದ ವೈಚಾರಿಕ ಮತ್ತೆ ಸಾಂಸ್ಕೃತಿಕ ವ್ಯಾಖ್ಯಾನಕಾರರಿಗೆ ಮತ್ತೆ ಪವಾಡಗಳನ್ನ ಬಯಲು ಮಾಡುವಂತವರಿಗೆ ಕಡಿವಾಣ ಹಾಕೋದಕ್ಕೆ ಕರ್ನಾಟಕ ಸರ್ಕಾರ ಈ ಕೆಲಸ ಮಾಡಿದ್ಯಾ? ಈ ಸನಾತನದ ಚಿಹ್ನೆ ಅಂದ್ರೆ ಏನು ಅನ್ನುವುದನ್ನು ಸ್ಪಷ್ಟಪಡಿಸಬೇಕು. ಆರ್ ಎಸ್ ಎಸ್ ನ ಸಂಕೇತಗಳೇ ಇದು, ಸರ್ಕಾರ ಅದನ್ನ ಹೇಳಬೇಕು. ಇನ್ನು ಮಸೂದೆಯಲ್ಲಿ ಜಾಮೀನಿನ ವಿಚಾರಕ್ಕೆ, ಇದರಲ್ಲಿ ಅಪರಾಧವನ್ನ ಮಾಡಿದವರಿಗೆ ಜಾಮೀನಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಅಪಾಯಕಾರಿ ಅಂಶಗಳು ಇದಾವೆ. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಆ ಏನಿದ್ದಾರೆ ಅವರು ಈ ಆರೋಪಿಗೆ ಬೇಲ್ ಕೊಡೋದಕ್ಕೆ ಬೇಲ್ ಅಪ್ಲಿಕೇಶನ್ ಅನ್ನ ವಿರೋಧ ಮಾಡಿದ್ರೆ ಜಡ್ಜ್, ನ್ಯಾಯಾಧೀಶರೇ ಸ್ವತಃ ಆರೋಪಿಯನ್ನ ಇನ್ನೋಸೆಂಟ್ ಅಂತ ಅನ್ನಿಸುವ ಹಾಗೆ ಇರಬೇಕು. ಅಂದ್ರೆ ಅವರು ಅದನ್ನ ಡಿಸೈಡ್ ಮಾಡ್ಬೇಕಾಗ್ತದೆ, he is innocent ಅಂತ. ಆಗ ಮಾತ್ರ ಅವನಿಗೆ ಜಾಮೀನು ಸಿಗ್ತದೆ. ಹೀಗಾಗಿ ವಿಚಾರಣೆಗೆ ಮುಂಚೆ ತುಂಬಾ ದಿನಗಳವರೆಗೆ ಅವನನ್ನ ಬಂಧನದಲ್ಲಿ ಇಡುವ ಸಾಧ್ಯತೆ ಕೂಡ ಇದೆ. ನ್ಯಾಯಾಧೀಶರ ಮುಂದೆ ಬಂದ್ರೆ ಮಾತ್ರ ಅಲ್ವಾ ಅವನಿಗೆ ಜಾಮೀನು ಸಿಗೋದು. ಹಾಗಾಗಿ ಬರದಂತೆ ತಡೆಯಲು ಕೆಲವು ದಿನಗಳವರೆಗೆ ವಿಚಾರಣಾ ಪೂರ್ವ ಬಂಧನದಲ್ಲಿ ಇರುವ ಸಾಧ್ಯತೆ ಕೂಡ ಇದಾವೆ. ನಮ್ಮ ದೇಶದಲ್ಲಿ ಇಂತಹ ಅನೇಕ ನಿದರ್ಶನಗಳಿದ್ದಾವೆ. ಅಪರಾಧ ಸಾಬೀತು ಆಗುವ ಮೊದಲು, ವಿಚಾರಣೆ ಆರಂಭ ಆಗುವ ಮೊದಲು ತುಂಬಾ ದಿನ ಬಂಧನದಲ್ಲಿ ಇಡ್ತಾರೆ. ಆಗ ಆತ ಅಪರಾಧಿ ಅಲ್ಲದೇ ಇದ್ರೆ ಬಂಧನದ ಶಿಕ್ಷೆ ಫ್ರೀಯಾಗಿ ಅವನಿಗೆ ಕೊಟ್ಟ ಹಾಗೆ, ಅವನು ಅಪರಾಧಿ ಅಲ್ಲದಿದ್ರೆ ಅವನಿಗೆ ಪುಕ್ಕಡೆಗೆ ಒಂದು ಶಿಕ್ಷೆ ಕೊಟ್ಟ ಹಾಗೆ. ಇನ್ನು ಅಪರಾಧಿ ಆಗಿದ್ರೆ ಕೋರ್ಟ್ ನೀಡುವ ಶಿಕ್ಷೆಯ ಜೊತೆಗೆ ಆಗಾಗ್ಲೇ ಆತ ಎದುರಿಸಿದ ಬಂಧನದ ಶಿಕ್ಷೆ ಕೂಡ ಆತ ಅನುಭವಿಸಿರ್ತಾನೆ. ಜೊತೆಗೆ ಕಿರುಕುಳ, ಆಮೇಲೆ ಮಾನಹಾನಿ ಕೂಡ ಆಗಿರ್ತದೆ. ಇದೊಂದು ಸಣ್ಣ ವಿಚಾರವೇ ಅಲ್ಲ, ಕರಡಿನಲ್ಲಿ ಇರುವ ಸಣ್ಣ ತಪ್ಪಲ್ಲ ಇದು. ಹತ್ತು ವರ್ಷಗಳ ಹಿಂದಿನ Shreya Singhal versus Union of India ಕೇಸ್ನಲ್ಲಿ ಇದರಲ್ಲಿ ಸುಪ್ರೀಂ ಕೋರ್ಟ್ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಕಾನೂನುಗಳನ್ನ ಬಳಸಿ ನೈಜ ಅಭಿವ್ಯಕ್ತಿಯನ್ನ ಹತ್ತಿಕ್ಕುವ ಬಗ್ಗೆ ಅದು ಹೇಳಿಕೆಯನ್ನ ಕೊಟ್ಟಿತ್ತು. ಒಂದು ಕೇಸ್ ಆದ್ರೆ ಅರೆಸ್ಟ್ ಆಗ್ಬೋದು ಅಂತ ಹೆದರಿ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದಕ್ಕೆ, ಭಿನ್ನ ರೀತಿಯಲ್ಲಿ ಹಂಚಿಕೊಳ್ಳುವುದಕ್ಕೆ ಭಯಪಡುವಂತ ವಾತಾವರಣ ನಿರ್ಮಾಣ ಆಗುವ ಬಗ್ಗೆ ಸುಪ್ರೀಂ ಕೋರ್ಟ್ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಫ್ರಾನ್ಸ್ನಲ್ಲಿ ಚುನಾವಣೆಯ ಸಮಯದಲ್ಲಿ ಉದ್ದೇಶಪೂರ್ವಕವಾಗಿ ಯಾರಾದ್ರೂ ತಪ್ಪು ಮಾಹಿತಿಗಳನ್ನ ಹಂಚೋದಿರ್ಬೋದು ಅಥವಾ ಮಾಹಿತಿಯನ್ನ ಹಂಚಿದ್ರೆ ಅವರನ್ನ ಗುರಿ ಮಾಡಲಾಗ್ತದೆ. ಪೊಲಿಟಿಕಲ್ ಜಾಹೀರಾತುಗಳಲ್ಲಿ ಅಂದ್ರೆ ಪೊಲಿಟಿಕಲ್ ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಪಾರದರ್ಶಕತೆ ಇರಬೇಕು ಅಂತ ಆ ದೇಶದಲ್ಲಿ ತುಂಬಾ ಮುಖ್ಯ. ಇನ್ನು ಆ ಕಂಟೆಂಟ್ ಅನ್ನ ಅದು ಫೇಕ್ ಅಂತ ಅನ್ನಿಸಿದ್ರೆ ಆ ಕಂಟೆಂಟ್ ಅನ್ನ ಡಿಲೀಟ್ ಮಾಡುವ ಜವಾಬ್ದಾರಿ ಚುನಾಯಿತ ಪ್ರತಿನಿಧಿಗಳಿಗೆ ಇಲ್ಲ, ಬದಲಾಗಿ ಕೋರ್ಟ್ ಆದೇಶವನ್ನ ಕೊಡಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಾರಿಗೆ ಬಂದ ಯುರೋಪಿಯನ್ ಯೂನಿಯನ್ ಡಿಜಿಟಲ್ ಸೇವೆಗಳ ಕಾಯ್ದೆ, ಡಿಜಿಟಲ್ ಸರ್ವಿಸ್ ಆಕ್ಟ್ ಏನಿದೆ ಅದು ರಚನಾತ್ಮಕ ವಿಧಾನಗಳ ಮೂಲಕ ಫೇಕ್ ಇನ್ಫಾರ್ಮೇಶನ್ ಗಳನ್ನ ನಿಯಂತ್ರಿಸ್ತದೆ. ಇದು ತಪ್ಪು ಮಾಹಿತಿಯನ್ನ ಸಂಪೂರ್ಣವಾಗಿ ಅಪರಾಧ ಅಂತ ಪರಿಗಣಿಸೋದಕ್ಕೆ ಒಪ್ಪೋದಿಲ್ಲ. ಕಾನೂನಿನಲ್ಲಿ ಅದನ್ನ ವ್ಯಾಖ್ಯಾನಿಸಲು ಪ್ರಯತ್ನಿಸೋದಿಲ್ಲ. ಬದಲಾಗಿ ತಪ್ಪು ಮಾಹಿತಿಯಿಂದ ಪ್ರಜಾಪ್ರಭುತ್ವ ಮತ್ತೆ ಸಾರ್ವಜನಿಕ ಸುರಕ್ಷತೆ ಮತ್ತೆ ಆರೋಗ್ಯಕ್ಕೆ ವ್ಯವಸ್ಥಿತ ಅಪಾಯಗಳನ್ನ ನಿರ್ಣಯಿಸಲು ಮತ್ತೆ ಅದನ್ನ ಕಡಿಮೆ ಮಾಡೋದಕ್ಕೆ, ಆ ತಪ್ಪು ಮಾಹಿತಿ ಹಂಚೋದನ್ನ ಕಡಿಮೆ ಮಾಡೋದಕ್ಕೆ ಪ್ಲಾಟ್ಫಾರ್ಮ್ಗಳ ಅಗತ್ಯ ಇದೆ ಅಂತ ಹೇಳ್ತದೆ. ಈ ಪ್ಲಾಟ್ಫಾರ್ಮ್ಗಳು ಮಾಹಿತಿ ತಪ್ಪಾಗಿದ್ರೆ ಅದನ್ನ ಆಲ್ಗಾರಿತಮ್ ಬಳಸಿ ನಿಯಂತ್ರಿಸಬಹುದು. ಅದರ ಮೇಲೆ ಲೇಬಲ್ ಹಾಕಲು ಏನು ಡಿ ಎಸ್ ಎ ಏನಿದೆ ಆಕ್ಟ್ ಅದು ಸಜೆಸ್ಟ್ ಮಾಡ್ತದೆ. ಇದು ಯುರೋಪಿಯನ್ ಯೂನಿಯನ್ ನಲ್ಲಿ ವಿಶ್ವಾಸಾರ್ಹ ಪ್ಲಾಗರ್ಗಳನ್ನ ಬಳಸಿಕೊಂಡು ಅವರ ನೆಟ್ವರ್ಕ್ ಅನ್ನ ಮಾಡಿಕೊಂಡು ಈ ಕೆಲಸ ಮಾಡ್ತದೆ. ಈ ಪ್ಲಾಗರ್ಗಳು ಸ್ವತಂತ್ರ ಮತ್ತೆ ನಿಖರತೆ ಮತ್ತೆ ಪಾರದರ್ಶಕತೆಯ ಕಟ್ಟುನಿಟ್ಟಿನ ಮಾನದಂಡಗಳನ್ನ ಅವರು ಪಾಲಿಸಬೇಕಾಗ್ತದೆ. ಇಲ್ಲಿ ಯಾವುದೇ ವಿವಾದ ವಿವಾದಾತ್ಮಕ ವಿಚಾರಗಳನ್ನ ಅಪರಾಧ ಅಂತ ಪರಿಗಣಿಸೋದಿಲ್ಲ. ಯಾವುದು ಸತ್ಯ ಎನ್ನುವುದನ್ನ ನಿರ್ಧರಿಸಲು ಆ ಸರ್ಕಾರಕ್ಕೂ ಕೂಡ ಅಧಿಕಾರ ಇಲ್ಲ. ಎಲ್ಲವನ್ನ ತಾಂತ್ರಿಕವಾಗಿ ಎಕ್ಸ್ಪರ್ಟ್ ಗಳನ್ನ ಬಳಸಿಕೊಂಡು, ಆಲ್ಗರಿತಮ್ ಅನ್ನ ಬಳಸಿಕೊಂಡು ಮಾಡಲಾಗ್ತದೆ. ಎರಡ್ ಸಾವಿರದ ಇಪ್ಪತ್ತ ಮೂರರ status of policing in India report ಏನಿದೆ ಅದರ ಪ್ರಕಾರ ಸುಮಾರು ಮೂರನೇ ಎರಡರಷ್ಟು ಜನರು ಭಾರತದಲ್ಲಿ ಆನ್ಲೈನ್ ನಲ್ಲಿ ರಾಜಕೀಯ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಲು ಹೆದರ್ತಾ ಇರೋದು ಕಂಡು ಬರುತ್ತದೆ. ಬಿಜೆಪಿ ಆಡಳಿತದಲ್ಲಿ ಇರುವಂತಹ ರಾಜ್ಯಗಳಲ್ಲಿ ಈ ಭಯ ಇನ್ನೂ ಹೆಚ್ಚು. ಕರ್ನಾಟಕ ಈ ಮಸೂದೆಯನ್ನ ಜಾರಿಗೆ ತಂದ್ರೆ ಮಾತನಾಡುವ ಹಕ್ಕು ಹಕ್ಕೇನಿದೆ ಅದರ ಹೆಸರಿಗೆ ಉಳಿದುಕೊಳ್ಳಬಹುದು, ಆಚರಣೆಯಲ್ಲಿ ಭಯವನ್ನ ತುಂಬುವಂತ ಸಾಧ್ಯತೆ ಕೂಡ ಇದೆ. ಭಾರತ ಸುಳ್ಳು ಸುದ್ದಿಗಳ ಕೊಂಪೆಯಾಗಿದೆ ಎನ್ನುವುದನ್ನು ನಾವು ಒಪ್ಪಿಕೊಳ್ಳೇಬೇಕು. ಕರ್ನಾಟಕ ಕೂಡ ಅಂಥದೇ ಒಂದು ಕೊಂಪೆಯಾಗಿದೆ. ಇದನ್ನ ತಡೆಯಲು ಪ್ಲಾಟ್ಫಾರ್ಮ್ಗಳು ವಿಫಲ ಆಗಿದ್ದಾವೆ. ಅದು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಯಾವುದು ಕೂಡ. ಇದನ್ನ ತಡೆಗಟ್ಟಲು ತಾಂತ್ರಿಕ ಕ್ರಮಗಳನ್ನು ತರಬೇಕು. ಅದನ್ನ ಅಪರಾಧ ಎಂದು ಪರಿಗಣಿಸಿದ್ರೆ ಸರ್ಕಾರ ಮತ್ತೆ ರಾಜಕಾರಣಿಗಳಿಗೆ ಸೆನ್ಸರ್ಶಿಪ್ ಮಾಡಿ ನೀಡೋದಕ್ಕೆ ಅಧಿಕಾರವನ್ನ ಕೊಟ್ರೆ ಅದನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಇಲ್ಲ. ಪರಿಸ್ಥಿತಿ ಇನ್ನೂ ಬಿಗಡಾಯಿಸಬಹುದು. ಈಗಾಗಲೇ ಕರಡಿನಲ್ಲಿ ಇರುವ ದೋಷಗಳ ಬಗ್ಗೆ I T ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಅವರ ಗಮನಕ್ಕೆ ಬಂದಿದೆ. ಅದನ್ನು ಅವರು ಒಪ್ಪಿಕೊಂಡಿದ್ದಾರೆ ಮತ್ತೆ ಸಮಾಲೋಚನೆ ನಡೆಸುವ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಸರ್ಕಾರವೇ ಸುಳ್ಳು ಸುದ್ದಿಗಳ ನಿಯಂತ್ರಣದ ಆಯುಧವನ್ನ ಕೈಗೆತ್ತಿಕೊಳ್ಳುವ ಬದಲು ಇಂಡಿಪೆಂಡೆಂಟ್ ಫ್ಯಾಕ್ಟ್ ಚೆಕಿಂಗ್ ಮೇಲೆ ಸರ್ಕಾರ ಹೂಡಿಕೆ ಮಾಡಬಹುದು. ತಾಂತ್ರಿಕವಾಗಿ ಈ ಸಮಸ್ಯೆಯನ್ನ ಪರಿಹರಿಸೋದಕ್ಕೆ ಯೋಜನೆ ಹಾಕೊಳ್ಳಬಹುದು. ಸುಳ್ಳು ಸುದ್ದಿಯಿಂದ ಆಗಿರುವ ಹಾನಿಗೆ ಸಂಬಂಧಪಟ್ಟ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳನ್ನ ಹೊಣೆ ಮಾಡಬೇಕು. ಅಂದ್ರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳನ್ನ ಹೊಣೆ ಮಾಡಬಹುದು. ಯಾವುದೇ ಸಂಸ್ಥೆಯನ್ನ ಈ ಕೆಲಸ ಮಾಡಲು ತಂದ್ರೂ ಅದು ಸರ್ಕಾರದ ಹಸ್ತಕ್ಷೇಪದಿಂದ ಅಥವಾ ರಾಜಕೀಯದಿಂದ ದೂರ ಇರಬೇಕು.
ಇದರಲ್ಲಿ ಸಚಿವರು ಕೂಡ ಇರಬಾರ್ದು. ಆ ಸಚಿವನೇ ತನಗೆ ಆಗದವರ ಮೇಲೆ ಸೇಡು ತೀರಿಸಿಕೊಂಡ್ರೆ ಏನ್ ಗತಿ? ಸಂಸ್ಥೆ ಪಾರದರ್ಶಕ ಆಗಿರಬೇಕು. ಬಳಕೆದಾರರಿಗೆ, ಅಂದ್ರೆ ಯಾರು ಆರೋಪಿಗಳು ಅಂತ ಕನ್ಸಿಡರ್ ಮಾಡ್ತೇವೆ ನಾವು, ಅವರು ಬಳಕೆದಾರರೇನಿದ್ದಾರೆ ತಪ್ಪು ಮಾಹಿತಿಯನ್ನ ಹಂಚಿದವರು, ಅವರಿಗೆ ಮೇಲ್ಮನವಿ ಸಲ್ಲಿಸಲು ಸ್ಪಷ್ಟ ಅವಕಾಶ ಕೂಡ ಇರಬೇಕು. ಸುಳ್ಳು ಸುದ್ದಿಗಳ ವಿರುದ್ಧ ನಾವು ಹೋರಾಡಬೇಕು. ಅದಕ್ಕಾಗಿ ನಾಗರಿಕರಿಗೆ ಅರಿವನ್ನ ಮೂಡಿಸಬೇಕು. ಗ್ರಾಮ ಗ್ರಾಮ ಮಟ್ಟದಲ್ಲಿ ಸುಳ್ಳು ಸುದ್ದಿಗಳ ಬಗ್ಗೆ ಕಾರ್ಯಕ್ರಮಗಳನ್ನ ಮಾಡಬಹುದು. ಕಾಂಗ್ರೆಸ್ ನೇತೃತ್ವದ ಕರ್ನಾಟಕ ಸರ್ಕಾರವೇ ಜನರ ಅಭಿವ್ಯಕ್ತಿಯನ್ನ ನಿಯಂತ್ರಿಸಲು ನೋಡಿದ್ರೆ ಮೋದಿ ಸರ್ಕಾರದ ನೀತಿಗಳನ್ನ ಟೀಕಿಸೋದಕ್ಕೆ ಅದಕ್ಕೆ ಮುಖವೇ ಇಲ್ಲದಂತೆ ಆಗ್ತದೆ. ಧನ್ಯವಾದ.